ಹಾಯ್ ಎಲ್ಲರಿಗೂ ನಮಸ್ಕಾರಗಳು. Welcome back to Shwetha vlogs Kannada. ಈ ಒಂದು ಮಿನಿ ಬ್ಲಾಗ್ ಬಂದು ಸೋಮವಾರದ ಮಿನಿ ಬ್ಲಾಗ್ ಆಗಿರುತ್ತೆ. ಇನ್ನು ಟಿಫನಿಗೆ ಅಂತ ಹೇಳಿದ್ರೆ ಏನು ಮಾಡ್ಕೊಳ್ಳೋದಪ್ಪ ಅಂತ ಇತ್ತು. ಹಾಗೆ ಲೈಟಾಗಿ ಟೊಮೆಟೊ ಗೊಜ್ಜು ಮತ್ತು ಚಪಾತಿನ ಮಾಡ್ಕೊಂಡಿದ್ದೆ. ಇನ್ನು ಮಕ್ಕಳು ಲಂಚ್ ಬಾಕ್ಸಿಗೂ ನಾನು ಡೈಲಿ ಅವರು ಸ್ವಲ್ಪ ರೈಸ್ನ ಆ ಕಡೆ ಈ ಕಡೆ ಹಾಕೊಂಡು ಚೆಲ್ಕೊಂಡು ತಿಂತಾರೆ ಅಂತ ಹೇಳಿ ನಾನು ಸ್ವಲ್ಪ ರೈಸ್ ಐಟಮ್ ಕಡಿಮೆನೇ ಹಾಕೋದು. ಮಾಡಿದ್ದ ಅನಿವಾರ್ಯ ಇತ್ತು ಅಂದರೆ ಅವರಿಗೆ ಟಿಫನಿಗೆ ಅದನ್ನೇ ಹಾಕ್ತೀನಿ. ಇವತ್ತು ಚಪಾತಿ ಆಗಿರೋದ್ರಿಂದ ಮಧ್ಯಾಹ್ನ ತಿನ್ನೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ ಅನ್ನಿಸ್ತು. ಇರಲಿ ಅದನ್ನೇ ಹಾಕೋಣ ಅಂತ ಹೇಳಿ ಅವ್ರಿಗೆ ಲಂಚ್ ಬಾಕ್ಸಿಗೆ ಟೊಮೆಟೊ ಗೊಜ್ಜು ಮತ್ತು ಚಪಾತಿನೇ ಹಾಕಿದ್ದೆ. ಅವ್ರಿಗೆ ಇಷ್ಟ ಸ್ವಲ್ಪ ಟೊಮೆಟೊ ಗೊಜ್ಜು ಅಂತ ಹೇಳಿದ್ರೆ ಹಾಗಾಗಿ ಆ ರೀತಿ ಹಾಕಿದ್ದೆ. ಇನ್ನು ಸ್ನ್ಯಾಕ್ಸ್ ವಿಷಯಕ್ಕೆ ಬಂದರೆ ಪಪಾಯ ಹಣ್ಣು ಇತ್ತು, ಅದನ್ನೇ ಒಂದು ಪಪಾಯ ಹಣ್ಣು ಕೊಯ್ದುಬಿಟ್ಟು ಹಾಗೆ ಹಾಕಿದ್ದೆ ಸ್ನ್ಯಾಕ್ಸಿಗೆ. ಇನ್ನು ಮಧ್ಯಾಹ್ನ ಸಾಂಬಾರು ಏನಪ್ಪ ಮಾಡೋದು ಅಂತ ಇತ್ತು. ಬಸ್ಸಾಂಬಾರು ಮಾಡೋಣ ಅಂತ ನಿನ್ನೆನೇ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ಹಾಗಾಗಿ ಸೊಪ್ಪು ಕೂಡ ತುಂಬಾ ಕಡಿಮೆ ಆಗಿದೆ ಇವಾಗಿನ ರೈಟ್ ಕೇಳಿದ್ರೆ. ಅವು ಖುಷಿ ಅಂತೂ ಆಯಿತು. ಹಾಗೆ ಹತ್ತು ರೂಪಾಯಿ ಕಟ್ಟಿದ್ದಿದ್ದರಿಂದ ನಾನೆಂತ ಮಾಡಿದೆ, ಒಂದೆರಡು ಕಟ್ಟು ತೊಗೊಂಡಿದ್ದೆ ದಂಟು ಮತ್ತು ಹರವೆ ಮತ್ತು ಹಾಗೆ ಒಂದು ಸ್ವಲ್ಪ ಸಬ್ಸಿಗೆ ಸೊಪ್ಪು ತೊಗೊಂಡಿದ್ದೆ. ನಮ್ಮ ಮನೇಲಿ ಸ್ವಲ್ಪ ಸಬ್ಸಿಗೆ ಸೊಪ್ಪು ತಿನ್ನೋದು ತುಂಬಾ ಕಡಿಮೆ, ಹಾಗಾಗಿ ಸಬ್ಸಿಗೆ ಸೊಪ್ಪನ್ನ ಸ್ವಲ್ಪ ತೊಗೊಂಡಿದ್ದೆ. ಇನ್ನು ಹಸಿ ಅಲಸಂದೆ ಕಾಳಿತ್ತು, ಅದನ್ನು ಮತ್ತು ಎರಡು ಟೊಮೆಟೊ ಹಾಗೆ ಒಂದು ಐದಾರು ಹಸಿಮೆಣ್ಸಿನ್ಕಾಯಿನ ಒಂದು ಕುಕ್ಕರ್ಗೆ ಹಾಕ್ಕೊಂಡು ಹಾಗೆ ವಿಜಿಲ್ ಒಗ್ದಿರೋ ರೀತಿಲಿ ಬೇಯಿಸ್ಕೊಂಡಿದ್ದೆ. ಇನ್ನು ಅದು ಬೆಂದಿದ್ದಾದಮೇಲೆ ಆ ಒಂದು ನೀರಿಗೇ ನೋಡಿ ಈ ಥರ ಸಣ್ಣದಾಗಿ ಹಚ್ಕೊಂಡಿರೋವಂಥ ಹಾಗೆ ಹೇಳ್ದಂಗೆ ಹರವೆ ಸೊಪ್ಪು ಮತ್ತು ದಂಟಿನ ಸೊಪ್ಪು ಹಾಗೆ ಸ್ವಲ್ಪ ಸಬ್ಸಿಗೆ ಸೊಪ್ಪನ್ನ ಹಾಗೆ ಹಾಕಿಬಿಟ್ಟು ಅದ್ರ ಮೇಲೆ ಏನು ಮುಚ್ಚಳ ಮುಚ್ಚೋದೇನು ಬೇಡ, ಆ ಒಂದು ಬಿಸಿ ನೀರಲ್ಲೇ ಅದು ಬೇಯ್ಕೊಳ್ಳುತ್ತೆ. ಅದನ್ನು ಹಾಕಿಬಿಟ್ಟು ಬೇಯಿಸ್ಕೊಂಡಿದ್ದಾದಮೇಲೆ ಈ ಒಂದು ಬಸ್ಸಾರನ್ನ ನಾವು ಹುರ್ಕೊಂಡು ಮಾಡೋದ್ರಿಂದ ತುಂಬಾ ಟೇಸ್ಟು ಚೆನ್ನಾಗಿರುತ್ತೆ. ಹಾಗಾಗಿ ನಾನು ನೋಡಿ ಒಂದು ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಹಾಗೆ ಒಂದು ಸಣ್ಣ ಈರುಳ್ಳಿನ ಹಾಕ್ಕೊಂಡು ಚಪಾತಿ ಮಾಡ್ಕೊಳ್ಳೋಣ ಅಂತ ತವ ಇಟ್ಕೊಂಡಿದ್ದೆ. ಬಾಣಲೆ ಏನೊಂದು ಸರಿ ಇಟ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಆ ಒಂದು ತವದ ಮೇಲೇ ಹುರ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಾಗುತ್ತೆ. ಇನ್ನು ಹಳ್ಳಿ ಕಡೆ ಅಂತೂ ಇದನ್ನು ಸುಟ್ಕೊಂಡು ಮಾಡ್ತಾರೆ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ, ಆ ಟೇಸ್ಟ್ ಅಂತೂ ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನಾವು ಗ್ಯಾಸಲ್ಲೆಲ್ಲ ಸುಡೋದ್ರಿಂದ ಏನು ಅಷ್ಟು ಟೇಸ್ಟ್ ಅನಿಸೋದಿಲ್ಲ, ಯಾಕಂದರೆ ಸ್ವಲ್ಪ ಗ್ಯಾಸಲ್ಲಿ ನಾವು ಸುಟ್ರೂ ಟೇಸ್ಟ್ ಚೆನ್ನಾಗಿರುತ್ತೆ, ಆದರೆ ಸ್ವಲ್ಪ ಹಾಗೇ ಸ್ವಲ್ಪ ಗ್ಯಾಸ್ ಮೇಲೂ ಸಹಿತ ಇರುತ್ತೆ, ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತ ಹೇಳಿ ನಾನೇನಿಲ್ಲಿ ಸುಟ್ಕೊಂಡೇನು ಮಾಡ್ತಿಲ್ಲ, ಹುರ್ಕೊಂಡೇ ಮಾಡಿದ್ದೀನಿ. ಇನ್ನು ಬಸ್ ಸಾಂಬಾರು ಆಗಿರೋದ್ರಿಂದ ಈ ಬಸ್ದಿರೋ ನೀರಲ್ಲೇ ಸಾಂಬಾರು ಮಾಡಿದರೆ ಚೆಂದ. ಆ ರೀತಿ ನೋಡಿ ಈ ರೀತಿ ನೀರು ಕೂಡ ಸಿಕ್ಕಿತ್ತು. ಆ ಒಂದು ನೀರಲ್ಲೇ ಮಾಡೋಣ ಅಂತ ಹೇಳಿಬಿಟ್ಟು ಒಂದು ಜಾರಿಗೆ ಹುರಿದಿರೋಂಥ ಬೆಳ್ಳುಳ್ಳಿ ಹಾಗೆ ಈರುಳ್ಳಿ, ಸ್ವಲ್ಪ ಕಾಯಿ, ಒಂದು ನಿಂಬೆಹಣ್ಣು ಗಾತ್ರದಂಥ ಹುಣಸೆಹಣ್ಣು, ಹಾಗೆ ಬೇಯಿಸ್ಕೊಂಡಿರೋಂಥ ಹಸಿಮೆಣ್ಸಿಕಾಯಿ, ಟೊಮೆಟೊ, ಸ್ವಲ್ಪ ಮೆಣಸು, ಜೀರಿಗೆ ಹಾಕ್ಕೊಂಡು ಇನ್ನು ಬೇಯಿಸ್ಕೊಂಡಿರೋಂಥ ಅಲಸಂದೆ ಕಾಳು ಮತ್ತು ಸೊಪ್ಪನ್ನು ಹಾಕಿ ರುಬ್ಕೊಂಡ್ಬಿಟ್ರೆ ಈ ಒಂದು ಸಾಂಬಾರಿಗೆ ಮಸಾಲೆ ಕೂಡ ರೆಡಿ ಆಗುತ್ತೆ. ಇನ್ನು ಪಾತ್ರೆನ ಇಟ್ಕೊಂಡು ಸ್ವಲ್ಪ ಸಾಸಿವೆ ಹಾಕ್ಕೊಂಡಿದ್ದೀನಿ. ಏನು ಒಗ್ಗರಣೆ ಏನು ಬೇಡ ಅನ್ಕೋಬೋದು, ಬೆಳ್ಳುಳ್ಳಿ ಮತ್ತು ಈರುಳ್ಳಿ, ಸಾಸಿವೆ ಒಂದು ಎಣ್ಣೆ ಒಂದು ಬಿಟ್ಟರೆ ಸಾಕಾಗತ್ತೆ ಅನ್ಕೋಬೋದು. ಇರಲಿ ಅಂತ ಹೇಳಿ ನಾನಿಲ್ಲೊಂದು ಸ್ವಲ್ಪ ಬೆಳ್ಳುಳ್ಳಿನೂ ಸಹಿತ ಹಾಕ್ಕೊಂಡಿದ್ದೀನಿ. ಹಸಿ ಕಾಯಿ ಹಾಕಿರೋದ್ರಿಂದ ಈ ರೀತಿ ಸ್ವಲ್ಪ ಎಣ್ಣೆ ಬರೋ ಗಂಟ ಮಸಾಲೆನ ಹುರ್ಕೊಂಡಿದ್ದಾದಮೇಲೆ ಈ ಒಂದು ಬಸ್ಕೊಂಡಿರೋವಂಥ ನೀರನ್ನು ಹಾಕಿದರೆ ಫೈನಲಿ ಬಸ್ಸಾಂಬಾರು ಕೂಡ ರೆಡಿ ಆಗುತ್ತೆ. ಇಲ್ಲಿ ನಾನು ಲಾಸ್ಟಲ್ಲಿ ಸ್ವಲ್ಪ ಇನ್ನೇನೋ ಸಾಂಬಾರು ಮಳ್ತಾ ಇದೆ ಅನ್ನುವಾಗ ಒಂದು ಸ್ಪೂನಷ್ಟು ಅಳಸಂದಿ ಕಾಳು ಮತ್ತು ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ, ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಅಂತ ಹೇಳಿ. ನನಗಷ್ಟು ಬಸ್ಸಾಂಬಾರು ಮಾಡೋಕ್ಕೆ ಬರೋದಿಲ್ಲ, ಆದರೂ ಈ ರೀತಿ ಟ್ರೈ ಮಾಡಿದ್ದೀನಿ. ಸಾಂಬಾರಂತೂ ಫೈನಲಿ ತುಂಬಾ ಚೆನ್ನಾಗಾಗಿತ್ತು. ಇನ್ನೊಂದು ವಿಷಯ ಏನಪ್ಪ ಅಂತ ಹೇಳಿದ್ರೆ, ನಾನು ಮನೇಲೇ ಇದ್ರೂ ಸಹಿತ ನನಗೆ ಬೆಳಗ್ಗೆನೇ ಅಡುಗೆ ಮತ್ತು ಟಿಫನ್ ಆಗೋದು ತುಂಬಾ ಇಷ್ಟ ಮಾಡೋದು ಅಂತ ಹೇಳಿದ್ರೆ. ಹಾಗಾಗಿ ಏನು ಮಾಡ್ತೀನಿ ಅಂತ ಹೇಳಿದ್ರೆ, ಟಿಫನ್ ಆಗಿದ್ದು ಒಂದು ಟೂ ಅವರ್ಸ್ ಆದಮೇಲೆ ಅಡುಗೆನೂ ಸಹಿತ ಮಾಡಿಬಿಡ್ತೀನಿ. ಅದೇನೋ ನನಗೆ ಆಗಿಂದನೂ ಅಭ್ಯಾಸ ಆಗಿಬಿಟ್ಟಿದೆ ಮದುವೆ ಆದಾಗಿಂದ. ಹಾಗಾಗಿ ಇನ್ನು ಸಾಂಬಾರು ಮಳ್ಳುವಾಗ ಈ ಥರ ಒಂದು ಎಳೆಯ ಕರಿಬೇವಿನ ಸೊಪ್ಪನ್ನ ಹಾಕಿದರೆ ಫೈನಲಿ ಬಸ್ಸಾಂಬಾರಂತೂ ತುಂಬಾ ಟೇಸ್ಟಾಗಿ ಆಗುತ್ತೆ. ಇವತ್ತಿನ ಮಧ್ಯಾಹ್ನದ ಊಟಕ್ಕೆ ಬಸ್ಸಾಂಬಾರು ಮತ್ತು ಈ ಒಂದು ಸೊಪ್ಪಿನ ಪಲ್ಯ ಆಗಿತ್ತು. ಹಾಗೆ ಮ ಹಸ್ಬೆಂಡು ಪರ್ಸ್ ಕೂಡ ಹಾಳಾಗಿತ್ತು, ಏನು ಮಾಡೋದು ಅಂತ ಹೇಳಿ ಪರ್ಸು ತೊಗೊಂಡು ಬರೋಣ ಅಂತ ಅಂದ್ಕೊಂಡಿದ್ದೆ. ಬೇಡ ಅಂತ ಹೇಳಿ ಇನ್ಸ್ಟಾಗ್ರಾಮ್ ನೋಡ್ತಾ ಇದ್ದೆ. ಹಾಗಾಗಿ ಆ ಇನ್ಸ್ಟಾಗ್ರಾಮಲ್ಲಿ ಈ ಒಂದು ಪರ್ಸ್ ವಾಲ ಅನ್ನೋದು ಒಂದು ಆ್ಯಪ್ ಇತ್ತು. ಅವರಂತೂ ತುಂಬಾ ಚೆನ್ನಾಗಿ ಈ ಒಂದು ಪರ್ಸ್ನ ಮಾಡಿಕೊಟ್ಟಿದ್ದಾರೆ. ಹಾಗಿದ್ರೆ ಓಪನ್ ಮಾಡಿ ನೋಡೋಣ ಅಂತ ಹೇಳಿಬಿಟ್ಟು ನೋಡ್ತಿದ್ದೆ. ನೀವು ನೋಡ್ತಿರ್ಬೋದು, ನಾವು ಒಂದು ಫ್ಯಾಮಿಲಿ ಫೋಟೋನ ಹಾಕಿಸ್ಕೊಂಡಿದ್ದೀನಿ. ಫ್ಯಾಮಿಲಿ ಫೋಟೋ ಅಂತೂ ತುಂಬಾ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಹಾಗೆ ನಂದು ಕೂಡ ಹಸ್ಬೆಂಡ್ದು ಹೆಸ್ರೂ ಸಹಿತ ಹಾಕಿದ್ದಾರೆ. ನನಗಂತೂ ತುಂಬಾ ಇಷ್ಟ ಆಯಿತು. ನನಗಿಂತ ಹೆಚ್ಚಾಗಿ ನನ್ನ ದೊಡ್ಡ ಮಗನಿಗಂತೂ ಈ ಒಂದು ಪರ್ಸ್ ನೋಡಿ ತುಂಬಾ ಇಷ್ಟ ಆಯಿತು. ಹಾಗೆ ಹಸ್ಬೆಂಡು ಕೂಡ ಇಷ್ಟಪಟ್ಟರು. ಈ ಒಂದು ಫೈನಲಿ ಪರ್ಸ್ ಕೂಡ ತುಂಬಾ ಚೆನ್ನಾಗಿತ್ತು. ಇನ್ನು ಮಕ್ಕಳು ಬಂದರು, ಸಂಜೆ ಸ್ನ್ಯಾಕ್ಸ್ ಏನಪ್ಪ ಮಾಡಿಕೊಡೋದು ಅಂತ ಹೇಳಿ ತುಂಬಾ ಸಿಂಪಲಾಗಿ ಸ್ವಲ್ಪ ಬ್ರೆಡ್ ಇತ್ತು, ಹಾಗೆ ಬ್ರೆಡ್ ಟೋಸ್ಟ್ ಮಾಡಿಕೊಡೋಣ ಅಂತ ಇದ್ದೆ, ಬೇಡ ಅಂತ ಹೇಳ್ತಿದ್ರು ಅವರು. ಹಾಗೆ ನೋಡೋಣ ಅಂತ ಹೇಳಿ ಆಮ್ಲೆಟ್ ಮಾಡಿ ಬ್ರೆಡ್ ಮಾಡಿಕೊಟ್ಟೆ. ಮಕ್ಕಳಿಗೂ ಕೂಡ ತುಂಬಾ ಇಷ್ಟ ಆಯಿತು. ಯಾರಿಗಾದರೂ ಪರ್ಸ್ ಲಿಂಕ್ ಬೇಕು ಅಂತ ಹೇಳಿದ್ರೆ ಲಿಂಕ್ ಅಂತ ಕಮೆಂಟ್ ಮಾಡಿ, ನಾನು ಕೂಡ ಲಿಂಕ್ನ ಬಯೋದಲ್ಲಿ ಹಾಕ್ತೀನಿ. ಇವತ್ತಿನ ಮಿನಿ ಬ್ಲಾಗ್ ಇದಾಗಿರುತ್ತೆ. ಇನ್ನು ನಾಳೆ ಸಿಗೋಣ. ಧನ್ಯವಾದಗಳು.